ಎಲ್ಲರಿಗೂ ನಮಸ್ಕಾರ. ನಾನು Doctor Veeranna DK, Director, Institute of Excellence in Management Science, Tarihal Industrial Area, ಹುಬ್ಬಳ್ಳಿ. ಈಗ ನಾವು 2025ರ ಜಾಬ್ ಮೇಳ ನಮ್ಮ ಕಾಲೇಜಿನಲ್ಲಿ ಆಯೋಜನೆ ಮಾಡುತ್ತೇವೆ. ಇದೇ ದಿನಾಂಕ 3ನೇ ಆಗಸ್ಟ್ 2025ರಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಇಲ್ಲಿ ಒಂದು 33ಕ್ಕಿಂತ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ. ಅರೌಂಡ್ 1400ಕ್ಕಿಂತ ಹೆಚ್ಚು ಉದ್ಯೋಗ ಅವಕಾಶಗಳು ಇದರಲ್ಲಿ ಇರೋದ್ರಿಂದ ತಾವುಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂತ ವಿನಂತಿ ಮಾಡ್ತೀನಿ. ನಮ್ಮ ಈ Institute of Excellence in Management Science ಕಳೆದ 18 ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಕೈಜನ್ ಎಜು ಪ್ಲಸ್ ಸೊಸೈಟಿ ಅನ್ನೋ ಒಂದು ಈ ಸೊಸೈಟಿ ಮುಖಾಂತರ ಡಾಕ್ಟರ್ ಎನ್.ಎ. ಚರಂತಿ ಮಠ್ ಅವರು ಇದರ ಅಧ್ಯಕ್ಷರಾಗಿದ್ದಾರೆ. ಅವರ ಈ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಕಳೆದ 18 ವರ್ಷಗಳಿಂದ ತಾರಿಹಾಳ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಅಕಾಡೆಮಿಕ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಈ ಕಳೆದ ವರ್ಷಗಳಲ್ಲಿ ಗ್ರ್ಯಾಜುಯೇಟ್ ಆದಂಥ 2023, 24 ಮತ್ತು ಇದೇ ವರ್ಷ ಗ್ರ್ಯಾಜುಯೇಟ್ ಆಗಿರುವಂಥ 2025ರ ಪದವಿ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಜಾಬ್ ಮೇಳವನ್ನು ಆಯೋಜನೆ ಮಾಡಿರ್ತೇವೆ. ಈ ಒಂದು ಜಾಬ್ ಮೇಳದ ಉದ್ದೇಶ ಏನು ಅಂತಂದರೆ, ಎಲ್ಲ ಕಂಪನಿಗಳನ್ನು ಒಂದೇ ಫ್ಲೋರ್ನಲ್ಲಿ ಕರ್ಕೊಂಬರೋದಕ್ಕೆ ಮತ್ತು ಈ ಗ್ರ್ಯಾಜುಯೇಟ್ ಆಗಿರುವಂಥ ವಿದ್ಯಾರ್ಥಿಗಳನ್ನ ಒಂದೇ ಫ್ಲೋರಲ್ಲಿ ಕರ್ಕೊಂಬಂದು ಇವರೆಲ್ಲರನ್ನು ಸಮಕ್ಷಮ ಭೇಟಿ ಮಾಡಿಸೋದು. ಅದರ್ವೈಸ್ ಏನಾಗುತ್ತೆ ಅಂದರೆ, ಈ 33 ಅಥವಾ 35 ಕಂಪನಿಗಳನ್ನ ಹುಡುಕೊಂಡು ವಿದ್ಯಾರ್ಥಿ ಹೋಗಬೇಕು ಅಥವಾ ಕ್ಯಾಂಡಿಡೇಟ್ ಹೋಗ್ಬೇಕಾದ್ರೆ it will take a long time. Instead of that, ನಾವು ಒಂದೇ ರೂಫ್ ಅಂಡರ್ದಲ್ಲಿ ಕಷ್ಟ ಇದು ಕಂಡಕ್ಟ್ ಆಗ್ತಾ ಇರೋದ್ರಿಂದ ಅವ್ರಿಗೂ ಭಾಳಷ್ಟು ಉದ್ಯೋಗ ಅವಕಾಶಗಳಿದಾವೆ ಮತ್ತು ವೆರೈಟಿ ಆಫ್ ಜಾಬ್ಸ್ ಸಿಕ್ಕುತ್ತೆ. ಈಗ there are service industries ಇದೆ, ಫೈನಾನ್ಸ್ ಇಂಡಸ್ಟ್ರೀಸ್ ಇದಾವು ಮತ್ತು ಮಾರ್ಕೆಟಿಂಗ್ ಜಾಬ್ಸ್ ಇದಾವು ಮತ್ತು HR jobs ಇದಾವು. ಈ ಥರ ವೆರೈಟಿ ಆಗಿರುವಂಥ ಎಲ್ಲ ಕೆಲಸಗಳು ಒಂದೇ ಸೂರಿನಡಿ ಇದರಲ್ಲಿ ಸಿಗ್ತಾ ಇರೋದ್ರಿಂದ ಅವರು ತಮಗೆ ಬೇಕಾದಂಥ ಕೆಲಸವನ್ನು ಅರಸಿಕೊಂಡು, ಹುಡುಕಿಕೊಂಡು ಅದರಲ್ಲಿ ಇಂಟರ್ವ್ಯೂ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಒಂದು 30ಕ್ಕಿಂತ ಹೆಚ್ಚು ಕಂಪನಿಗಳು ಏನು ಬರ್ತಾವಲ್ಲ, ಅದರಲ್ಲಿ ರೀಜನಲ್ ಹೆಡ್ಗಳು ಇದ್ದಾರೆ, ಅದರಲ್ಲಿ ಈ ಲೋಕಲ್ ಹೆಡ್ಸ್ ಇರ್ತಾರೆ. ಅವ್ರ ಜಾಬ್ ರಿಕ್ವೈರ್ಮೆಂಟ್ ಇರುತ್ತೆ. Based on that job requirement they can attend n number of ಏನು ಇಂಟರ್ವ್ಯೂಸ್. ಇಲ್ಲಿ ಯಾವ್ದು ಶೆಡ್ಯೂಲ್ ಆಗಿದೆ ಅದಕ್ಕೆ ಬರಬೇಕಾಗುತ್ತೆ. ಆಮೇಲೆ ಈ ಒಂದು ಜಾಬ್ ಮೇಳದ ಉದ್ದೇಶಕ್ಕೆ ನಾವು ಒಂದು ನಮ್ಮ ಕಾಲೇಜಿನ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಗೋಕುಲ್ ರೋಡ್ KSRTC ಬಸ್ಸಿನ ಹೊರಭಾಗದಲ್ಲಿ, ಬಸ್ ನಿಲ್ದಾಣದ ಹೊರಭಾಗದಲ್ಲಿ ಎಕ್ಸಿಟ್ ಗೇಟ್ ಹತ್ರ ನಿಮಗೆ ಒಂದು ಬಸ್ಸು ನಮಗೆ ಬೆಳಗಿನ 9:30ರಿಂದ ಶುರುವಾಗುತ್ತೆ. ಪ್ರತಿ ಅರ್ಧ ಗಂಟೆಗೊಮ್ಮೆ ನಮ್ಮ ಕಾಲೇಜಿನ ಬಸ್ಸು ಇಲ್ಲಿಗೆ ಬರ್ತಾ ಇರುತ್ತೆ. ತಾವು ಆ ಫೆಸಿಲಿಟಿಯನ್ನು ಉಪಯೋಗ ಮಾಡಿಕೊಳ್ಬೋದು. ಈ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು, ಅವರ ಪಾಲಕರು, ಪೋಷಕರು ಯಾರೇ ಬಂದ್ರೂ ನಮ್ಮ ಕ್ಯಾಂಪಸ್ನಲ್ಲಿ ಅಕೊಮಡೇಟ್ ಮಾಡುವಷ್ಟು ಸ್ಪೇಸ್ ಇದೆ. ಅಕೊಮಡೇಟ್ ಮಾಡುವಷ್ಟು ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ತಾವು ಈ ಸದುಪಯೋಗ ಪಡಿಸಿಕೊಳ್ಳಿ. ಈ ನಮ್ಮ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಸಾರಿ ನಾವು ನೋಡ್ತಾ ಇರೋದ್ರಿಂದ ಈ ಹಿಂದುಳಿದ ಒಂದು ಪ್ರದೇಶ ಅನ್ನೋದಿದೆ ಮತ್ತು ಜಾಬ್ ಮಾರ್ಕೆಟ್ಗೆ ನಾವು ಬೆಂಗಳೂರಿಗೆ ಹೋಗ್ಬೇಕಪ್ಪ ಅನ್ನೋದಿದೆ. ಈ ಒಂದು ಜಾಬ್ ಮೇಳದಲ್ಲಿ ಬೆಂಗಳೂರಿಂದನೇ ಎಚ್ಆರ್ಗಳು ಬರ್ತಾ ಇದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಈ ಕಡೆ ನಿಯರ್ ಬೈ ನಮ್ಮ ಏನು ನಾಲ್ಕು ಐದು ಡಿಸ್ಟಿಕ್ಗಳಿದೆ ಸುತ್ತಮುತ್ತಲ, ಈ ಎಲ್ಲ ಡಿಸ್ಟಿಕ್ಗಳಿಂದನೂ ಬರುವಂಥ ಒಂದು ವ್ಯವಸ್ಥೆಯನ್ನಾಗಿದೆ. ತಾವು ದಯವಿಟ್ಟು ಇದಕ್ಕೆ ಬಂದು ತಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಂದು ಈ ಉದ್ಯೋಗ ಅವಕಾಶವನ್ನು ಗಿಟ್ಟಿಸಿಕೊಳ್ಳಬೇಕು ಅಂತ ನಮ್ಮಲ್ಲಿಂದ ವಿನಂತಿ ಮಾಡ್ತಾ ಇದ್ದೀವಿ.